ಹ್ಮ್ ಕ್ಲಿಯರ್ ಆಯ್ತಲ್ಲ? ಒಂದ್ ವರ್ಷಕ್ಕೆ ಎಷ್ಟು ದಿನ ಹಂಗಾದ್ರೆ ಈಗ?
ಮುನ್ನೂರ ಅರವತ್ತಾರು ಕಾಲು ದಿನ.
ಕರೆಕ್ಟಾ? ಮುನ್ನೂರ ಅರವತ್ತೈದು ಕಾಲು ದಿನ.
ಕಾಲು ದಿನ.
ಇದನ್ನ ಕ್ಲಿಯರ್ ಆಗಿ ಹೇಳಬೇಕು. ನೆಕ್ಸ್ಟ್ ಅದಕ್ಕೆ ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಮುನ್ನೂರ ಅರವತ್ತೈದು ಕಾಲು ದಿನ ಇದು ಸಾಮಾನ್ಯ ವರ್ಷ.
ಕಾಲು ದಿನ.
ಮುನ್ನೂರ ಅರವತ್ತಾರು ದಿನ ಅಧಿಕ ವರ್ಷ. ಇದು ನಾಲ್ಕು ವರ್ಷಕ್ಕೊಮ್ಮೆ ಬರ್ತದೆ. ಯಾಕೆ ಬರ್ತದೆ? ಮುನ್ನೂರ ಅರವತ್ತೈದು
ದಿನ.
ಕರೆಕ್ಟಾ? ನಾಲ್ಕು ವರ್ಷ ಅಂದ್ರೆ ನಾಲ್ಕು ಸರಿ ನಾವು ಕಾಲು ವರ್ಷಗಳನ್ನ ಸೇರಿಸ್ತೀವಿ. ನಾಲ್ಕು ಕಾಲು ವರ್ಷ ಸೇರಿ ಒಂದು ದಿನ ಆಗುತ್ತೆ. ಈ ಒಂದು ದಿನನ ಮುನ್ನೂರ ಅರವತ್ತೈದಕ್ಕೆ ಸೇರಿಸಿದಾಗ ಮುನ್ನೂರ ಅರವತ್ತಾರು ಆಗುತ್ತೆ. ಕ್ಲಿಯರ್ ಆಯ್ತಲ್ಲ? ಹಂಗಾದ್ರೆ ಒಂದು ವರ್ಷಕ್ಕೆ ಎಷ್ಟು ವಾರ? ಇದೆಲ್ಲ ನಾನು ಒಂದನೇ ಕ್ಲಾಸಿಂದ ಹೇಳ್ಕೊಡ್ಬೇಕು ಹಂಗಿದೆ. ಈಗ L K G U K G ಹೇಳ್ಕೊಡ್ತಾರಲ್ವ, ವಾರಕ್ಕೆ ಏಳು ದಿನ, ಆ ವಾರದಲ್ಲಿ ಎಷ್ಟು ದಿನ ಇದೆ, ತಿಂಗಳಿಗೆ ಎಷ್ಟು ವಾರಗಳು, ವರ್ಷಕ್ಕೆ ಎಷ್ಟು ವಾರಗಳು, ಅದು ಗೊತ್ತಿಲ್ಲ. ಈಗಿನ ಹಿಂಗೆ ಕಣ್ಣು ತೆಗಿತಾ ಇದ್ದಾರೆ. ಒಂದು ವರ್ಷಕ್ಕೆ ಎಷ್ಟು ವಾರ? ತರ್ಟಿ ಫೋರಾ, ಏಯ್ಟಿ ಫೋರಾ? ಬುದ್ಧಿವಂತ ಹುಟ್ಟಿದ ನೋಡಿಲ್ಲ. ಏಯ್ಟಿ ಫೋರ್,
ನಲವತ್ತೆಂಟು.
ನಲವತ್ತೆಂಟ. ನೀನು ಎರಡನೇ ಬುದ್ಧಿವಂತ. ಮತ್ತಾರ ಹೇಳೋದು? ನಗೋರಲ್ಲ. ನಿಮಗೆ ಉತ್ತರ ಗೊತ್ತಿಲ್ಲ ಅಂದ್ರೆ ನೀವು ನಿಜವಾಗಿ ನಿಮಗೆ ನಾಚಿಕೆ ಆಗ್ಬೇಕು, ನಗೋದಲ್ಲ. ಉತ್ಕ ಉತ್ತರ ಯಾರಿಗೆ ಗೊತ್ತಿಲ್ಲ ಅವ್ರು ನಾಚಿಕೆ ಪಟ್ಟು ಸುಮ್ಮನೆ ಇರ್ಬೇಕು, ನಗೋದಲ್ಲ. ಇಲ್ಲ ಕಾಮಿಡಿ ನಡೆಸ್ತಾ ಇದೀವ, ಸೈಲೆಂಟ್ ಆಗಿರ್ಬೇಕು. ಉತ್ತರ ಗೊತ್ತಿಲ್ಲ ಅಂದ್ರೆ ನಗೋದಲ್ಲ. ಅವನೇನೋ ಒಂದು ರಾಂಗ್ ಆದ್ರೆ ಹೇಳಿದಾನೆ, ಆ ಧೈರ್ಯನೂ ಇಲ್ಲ ನಿಮಗೆ, ಸುಮ್ಮನೆ ನಗ್ತೀರ. ಉತ್ತರನೂ ಗೊತ್ತಿಲ್ಲ, ಹೇಳೋ ಧೈರ್ಯನೂ ಇಲ್ಲ, ಬಾಯಿ ಮುಚ್ಕೊಂಡಿರಲ್ಲ. ಎಷ್ಟ?
ಐವತ್ತೊಂದು.
ಐವತ್ತೊಂದು. ಇವನೊಬ್ಬ ಹತ್ರ ಬಂದ. ಹಾ, ಮೂವತ್ತಾರ, ಐವತ್ಮೂರ. ಅವನ ಹತ್ರ ಬಂದ ಅಂದ ತಕ್ಷಣ ಇನ್ನೊಂದ್ ಸ್ವಲ್ಪ ಹತ್ರ ಬಂದ. ಹ್ಮ್ ಹಂಗೆ ಹೇಳ್ತಾವ ಐವತ್ತೆಂಟು, ಅರವತ್ತು, ಎಪ್ಪತ್ತು, ಅವ್ನು ಎಂಬತ್ನಾಲ್ಕು ಹೇಳ್ದಾನೆ, ನೂರು ಮಾಡ್ಬಿಡೋಣ. ನಾವು ಹೊಸ calendar ರೆಡಿ ಮಾಡೋಣ. ಒಂದು ಒಂದು ವರ್ಷಕ್ಕೆ ಎಷ್ಟು ವಾರ ಅಂತ ಗೊತ್ತಿಲ್ಲ ನಿಮಗೆ. ಅರವತ್ತಾರ, ಅರವತ್ತ ಆರೋಗ್ಯ. ಹ್ಮ್.
ಅಲ್ಲ, ನಿಮಗೆ ಉತ್ತರನೂ ಗೊತ್ತಿಲ್ಲ, ಉತ್ತರ ಹೆಂಗ್ ಕಂಡಿಡ್ಬೇಕು ಅಂತಾನೂ ಗೊತ್ತಿಲ್ಲ. ಇಷ್ಟೋ ತನಕ ಪಾಠ ಮಾಡಿದೀನಿ, ಅದನ್ನ ಪ್ಲಾನ್ ಮಾಡೋದು ಗೊತ್ತಿಲ್ಲ. ಇಷ್ಟೋ ತನಕ ಪಾಠ ಮಾಡಿದ್ದಾನೆ, ಕೇಳಿಸ್ತಾ? ಏನ್ ಮಾಡಿದ್ವಿ ನಾವು? ಏಳರಿಂದ ಭಾಗ ಮಾಡಲಿಲ್ಲ ನಾನು. ನಿದ್ದೆ ಮಾಡ್ತಾ ಇದ್ರಲ್ಲ, ಇನ್ನ ಎಷ್ಟಕ್ಕೆ ಹೋಗುತ್ತೆ? ಎಷ್ಟಿದೆ ಇದು?
ಏಳು ಐದು ಮೂವತ್ತೈದು.
ಮುನ್ನೂರ ಅರವತ್ತೈದು ದಿನ ಅಷ್ಟೇ ತಾನೇ ವರ್ಷಕ್ಕೆ? ಜಾಸ್ತಿ ಆಯ್ತಾ? ಏ ಇಲ್ಲಿ ನೋಡು ಕಮಲೇಶನ ಯಾರಲ್ಲ ನೋಡು, ಅವನಿಗೆ ಏನು ಗೊತ್ತಿಲ್ಲ, ನೀನೇ ಅವನಿಗೆ ಹೇಳಕ್ ಹೋಗ್ತಿ, ನಿನಗೇನು ಗೊತ್ತಿಲ್ಲ. ನೋಡು, ಏಳು ಐದಲೇ
ಮೂವತ್ತೈದು.
ಹಾ ಇಲ್ಲಿ ಇಲ್ಲಿ ನಾನು ಬರೆದ್ಮೇಲೆ ಹೇಳ್ರಿ
ಐವತ್ತೆರಡು. ಐವತ್ತೆರಡು ವಾರ.
ಎಷ್ಟು ಉಳೀತು? ಮತ್ತೆ ಐದು ಇಳಿಸ್ಕೊಂತೀವಿ, ಎಷ್ಟಾಯ್ತು?
ಏಳು ಎರಡು ಹದಿನಾಲ್ಕು.
ಹಾ, ಏಳು ಎರಡಲೇ ಹದಿನಾಲ್ಕು.
ಹದಿನಾಲ್ಕು.
ಶೇಷ ಇಲ್ಲೇನಾ? ಹಾ,
ಐವತ್ತೆರಡು ವಾರ.
ಎಷ್ಟು ಎಷ್ಟುವರೆಗೆ ಇದನ್ನು ಹೇಳಿದೇನೆ, ಇದನ್ನು ಬಿಡಬೇಡ್ರಿ ಅಂತ. ನಿಮ್ calendar ಪೂರ್ತಿ ನಿಂತಿರೋದು ಇದ್ರ ಮೇಲೆ. Calendar ಲೆಕ್ಕ ಮಾಡ್ಬೇಕಂದ್ರೆ ಏಳು ಇಟ್ಕೋಬೇಕು, ಏಳು ಇಟ್ಕೊಂಡು ತಲೆಯಲ್ಲಿ ಓಡಿಸ್ಬೇಕು, ಹೆಂಗ್ ಮಾಡ್ರಿ ಲೆಕ್ಕ ಬರ್ತದೆ ಅಂತ. ಇದನ್ನ ನಿಮ್ಗೆ ಇನ್ನೂ ಐಡಿಯಾ ಬಂದಿಲ್ಲ ಅಂದ್ರೆ, ಈ ತರ ಮಾಡ್ಬೇಕು ಅಂತ ನಾಲೆಜ್ ಇಲ್ಲ ಅಂದ್ರೆ, ಹಿಂಗ್ ಹೇಳಿದ್ರಲ್ಲ ಹಿಂಗಾರು ಮಾಡ್ಬೇಕು. ಎಂಬತ್ನಾಲ್ಕು ಇಂಟು ಏಳು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಎರಡು ಎಂಟು ಏಳೆ ಐವತ್ತಾರು, ಐವತ್ತೇಳು ಐವತ್ತೆಂಟು, ಐನೂರ ಎಂಬತ್ತೆಂಟು ರಾಂಗು. ನಲವತ್ತೆಂಟು ಏಳು, ಏಳು ಎಂಟು ಐವತ್ತಾರು, ಐದು ನಾಲ್ಕು ಏಳು ಇಪ್ಪತ್ತೆಂಟು, ಮೂವತ್ತು ಮೂವತ್ತ್ಮೂರು, ಮುನ್ನೂರ ಮೂವತ್ತಾರು ರಾಂಗು. ನಮಗೆ ಎಷ್ಟು ಬೇಕು? ಮುನ್ನೂರ ಅರವತ್ತೈದು. ಇಲ್ಲೆಷ್ಟಿದೆ?
ಮುನ್ನೂರ ಮೂವತ್ತಾರು.
ಕರೆಕ್ಟಾ? ಎಷ್ಟು ಬೇಕು ನಮಗೆ? ಮುನ್ನೂರ ಅರವತ್ತೈದು. ಇಲ್ಲೆಷ್ಟಿದೆ? ಐನೂರು ಚಿಲ್ಲರೆ ಇದೆ. ಹಂಗಾಗಿ ಎರಡು ರಾಂಗ್. ಹಿಂಗಾರು ಲೆಕ್ಕ ಮಾಡಬೇಕು. ಏಳು ಅಂತ ಗೊತ್ತಿದೆ ಅಲ್ವಾ? ಮತ್ತೆ ಸ್ಟಾರ್ಟ್ ಮಾಡ್ಕೊಂತ ಹೋಗ್ಬೇಕು. ಹಿಂಗೆ ಹತ್ತು ಸರಿ ಲೆಕ್ಕ ಮಾಡ್ರೆ ಅವಾಗ ತಲೆ ಉಳಿತದೆ. ಸುಮ್ಮನೆ ನೋಡಿದ್ದನ್ನ ಬರ್ಕೊಂಡ್ಬಿಟ್ರೆ ಏನ್ ಗೊತ್ತಾ, ತಟ್ಟೆಗೆ ಹಾಕಿದ್ದನ್ನ ಸ್ಪೂನಿಂದ ತಿಂದಂಗೆ. ಕೈ ಸುಟ್ಕೊಂಡು ಅಡುಗೆ ಮಾಡಿದ್ರೆ ಗೊತ್ತಾಗುತ್ತೆ ಅಡುಗೆ ಬೆಲೆ. ಹಂಗೆ ಈ ತರ ನಿಮಗಿದು ಬೇಡ, ನಾನು ನಾನು ನಿಮಗೆ ಇದು ಐಡಿಯಾ ಬಂದಿಲ್ಲ, ನಾನು ಒಪ್ಕೊಂತೀನಿ, ನಿಮ್ಗೆ ಅಷ್ಟು ನಾಲೆಜ್ ಇಲ್ಲ, ಇದು ಬರೋದು ಬೇಡ ನನಗೆ, ಆ ನಾಲೆಜೇ ಬೇಡ ನಿಮಗೆ. ಹಿಂಗೆ ಅನ್ಕೊಂಡ್ರಲ್ಲ, ಅದನ್ನ ಏಳರಿಂದ ಯಾಕೆ ಗುಣಿಸ್ಲಿಲ್ಲ? ಕರೆಕ್ಟ್ ಅಲ್ವಾ? ಗುಣಿಸ್ಬೇಕಾ ಬೇಡ? ಇದು ಬೇಡ, ಇದು ನಿಮಗೆ ಕಷ್ಟ, ನಾನು ಒಪ್ಕೊಂತೀನಿ. ಇದು ಮಾಡ್ಬೋದಲ್ಲ, ಎಷ್ಟು ವಾರ ಅಂದಲ್ಲ, ನಾನು ಹಿಂಗೆ ಎಷ್ಟು ವಾರ ಹೆಂಗಂದೆ, ಒಂದ್ಸರಿ ಏಳರಿಂದ ಗುಣಿಸ್ಬಿಡೋಣ, ಅವಾಗ ಬರ್ತದೆ. ನಾವು ಇಷ್ಟೊತ್ತಂಗ ಲೆಕ್ಕ ಮಾಡಿದ್ ಏಳರಿಂದನೇ ಅಲ್ವಾ? ಈಗ ನೋಡಿ ಐವತ್ತೆರಡರಿಂದ ಗುಣಿಸ್ರಿ ನೋಡೋಣ.
ಐವತ್ತೆರಡು ಇಂಟು ಏಳು, ಏಳೆರಡಲೆ ಹದಿನಾಲ್ಕು, ದಶಕ ಒಂದು, ಏಳೈದಲೆ ಮೂವತ್ತೈದು. ನಮ್ಮ ದಶಕ ಒಂದನ್ನು ಇಲ್ಲಿ ಹಾಕೋಣ. ಮುನ್ನೂರ ಐವತ್ತು
ಐದು. ಆರು
ಏಳೈದಲೆ ಮೂವತ್ತೈದು ಅಲ್ವಾ? ಮುನ್ನೂರ ಅರವತ್ತ ಇಲ್ಲ ಆರು ಬರ್ಬೇಕಲ್ಲ. ನಿಮ್ಮನ್ನು ಮಾತ್ರ ಮಾತ್ರ ನಾನು ರಾಂಗ್ ಬರೀತೇನೆ, ಹಂಗಾಗ್ಬಿಟ್ಟದೆ. ಏಳು ಎರಡಲೆ ಎಷ್ಟು? ಹದಿನಾಲ್ಕು ಅಲ್ವಾ? ದಶಕ ಒಂದು, ಏಳೈದಲೆ ಮೂವತ್ತೈದು, ಒಂದು ಮೂವತ್ತಾರು, ಮುನ್ನೂರ ಅರವತ್ನಾಲ್ಕು. ನಮ್ದು ಒಂದು ದಶಕ ಇಲ್ಲಿದೆ ಅಲ್ಲ, ಮುನ್ನೂರ ಅರವತ್ತೈದು. ಅಟ್ಲೀಸ್ಟ್ ಇಲ್ಲಿ ಐವತ್ತರವರೆಗೆ ಬಂದ್ರೆ ನಿಮಗೆ ಬಂದ್ಬಿಡ್ತದೆ. ಐವತ್ತು ಇಂಟು ಏಳು ಮಾಡಿದ್ರೆ ಐದೇಳು ಮೂವತ್ತೈದು, ಮುನ್ನೂರ ಐವತ್ತಕ್ಕೆ ಬಂದ್ಬಿಡ್ತೀರಾ. ಅವಾಗ ನಿಮಗೆ ಗೊತ್ತಾಗುತ್ತೆ ಸ್ವಲ್ಪ ಒಂದು ಎರಡರಲ್ಲಿ ಹೆಚ್ಚು ಕಮ್ಮಿ ಇದೆ, ನಾನು ಇಲ್ಲಿ ಮಾಡ್ಬೋದು ಅಂತ. ಹಿಂಗೆ ತಾನೇ ಓಡಿಸ್ಬೇಕು, ಅವಾಗ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಇಲ್ಲಿ ಎಷ್ಟು ಉಳಿತು ಶೇಷ? ಒಂದು ಉಳಿತು. ಗೊತ್ತಾಯ್ತಾ? ಅರ್ಥ ಆಗ್ತಾ ಇದೆ ಇಲ್ಲ?
ಹಾಂ ಸರ್.
ನಿದ್ದೆ ಮಾಡ್ತಾ ಇದ್ದಾರೇನು? ಬಾಯ್ ಬಿಡಿ, ತಿನ್ಲಿಲ್ಲ ಬೆಳಿಗ್ಗೆ, ಮತ್ತೆ ಅದನ್ನು ಯೋಚನೆ ಮಾಡ್ತೀರಲ್ಲ.
ಹಾಂ ಸರ್.
ಹಾ, ಎರಡ್ ಸಾವಿರದ ಹದಿನೇಳು ಇದೇನು ಅಧಿಕ ವರ್ಷನಾ? ಎರಡ್ ಸಾವಿರದ ಹದಿನೆಂಟು ಅಧಿಕ ವರ್ಷನಾ?
ಹಾಂ ಸರ್.
ಎರಡ್ ಸಾವಿರದ ಹತ್ತೊಂಬತ್ತು ಅಧಿಕನಾ? ಎರಡ್ ಸಾವಿರದ ಇಪ್ಪತ್ತು ಅಧಿಕ ಯಾವ್ದು ಇದೇನಾ? ಹಾ, ಇದು ಅಧಿಕ ವರ್ಷ. ಮತ್ತೆ
ಎರಡು ಸಾವಿರದ ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಇದ್ರಲ್ಲ ಹೇಳ ಸಾಕು. ಇದು ಅಧಿಕ ವರ್ಷನಾ? ಹಾ, ನಾಗರಾಜ ಹೇಳಿದ್ದಾನೆ ಇದು ಹದಿನಾಲ್ಕು ವರ್ಷ ಅಂತ. ಬೇರೆ ಯಾರು? ಎರಡ್ ಸಾವಿರದ ಇಪ್ಪತ್ತ? ಹ್ಮ್, ಇದು ಇಪ್ಪತ್ತು. ನಿನ್ನ ಹೆಸರೇನ? ಸಾಗರ್ ಹೇಳ್ತಾನೆ ಇಪ್ಪತ್ತು ಅಂತ, ನಾಗರಾಜ ಹದಿನೆಂಟು ಅಂತ. ಮತ್ತೆ ಹೆಂಗೆ ನಾವು ತಿಳ್ಕೊಳೋದು ಇದು ಅಧಿಕ ವರ್ಷ ಅಂತ? ಹತ್ತೊಂಬತ್ತ? ಹತ್ತೊಂಬತ್ತು ಇನ್ನೊಬ್ಬ ಬುದ್ಧಿವಂತ ಹೇಳ್ದ. ಹದಿನೇಳ. ಇದೊಂದು ಉಳ್ಕೊಂಡಿದೆ, ಅದನ್ನ ಹೇಳ್ಬಿಡೋಣ ಅಂತ. ಇದನ್ನು ಹೇಳ್ಬಿಟ್ರೆ ಮುಗೀತಲ್ಲ, ನಾಲ್ಕು ಟಿಕ್ ಆಯ್ತು, ಜವಾಬ್ದಾರಿ ಮುಗೀತು. ಬೆಲ್ ಹೊಡಿತಿದ್ದೆ, ತಿನ್ಬಿಟ್ಟು ಮಕ್ಕಳು. ಈಗ ನೋಡಿದ ತಕ್ಷಣ ಈಗ ಪ್ರಶ್ನೆ ಬರುತ್ತೆ ಈ ತರ. ನೆಕ್ಸ್ಟ್ ಪ್ರಶ್ನೆ ಬಂದ ತಕ್ಷಣ ಇದು ಅಧಿಕ ವರ್ಷ ಹೌದು ಅಲ್ಲ ಅಂತ ನೋಡಿದ ತಕ್ಷಣ ತಿಳ್ಕೊಬೇಕು. ತಿಳ್ಕೊಳಕ್ಕಾಗಿಲ್ಲ ಅಂದ್ರೆ ಒಂದು ಹತ್ತು ಸೆಕೆಂಡ್ ಆದ್ರು ನೀವು ಟೈಮ್ನ ಟೈಮ್ ಮಾಡ್ಬೇಕು. ಎರಡ್ ಸಾವಿರದ ಹದಿನೇಳು ಹೌದಾ? ಏನ್ ಮಾಡ್ಬೇಕು? ಏನ್ ಮಾಡ್ತೀವಿ ನಾವು?
ನಾಲ್ಕು.
ಹಾ, ನೀವು ಮೊನ್ನೆ ಹೇಳಿದಲ್ವ, ಅದು ಮರ್ತೋಯ್ತಾ? ನಾಲ್ಕನೇಯಿಂದ ಭಾಗ ಮಾಡ್ಬೇಕು ಅಂತ. ನಾಲ್ಕರಿಂದ ಭಾಗ ಮಾಡಿದ್ರೆ ಬರ್ತದ ಇದು?
ಹಾಂ ಸರ್.
ಹಾ, ಎಷ್ಟು?
ನಾಲ್ಕೈದು ಇಪ್ಪತ್ತು.
ಇಪ್ಪತ್ತು. ನೆಕ್ಸ್ಟ್ ಏನ್ ಮಾಡ್ಬೇಕು?
ಎಷ್ಟು? ಒಂದು ಹದಿನೇಳು ಇಳಿಸ್ಕೋಬೇಕಾ, ಒಂದು ಇಳಿಸ್ಕೋಬೇಕಾ? ಒಂದಾ?
ಕಲ್ದಿಲ್ಲ ಸರ್, ಕಲ್ದಿಲ್ಲ.
ಹಾ, ಇರ್ಲಿ ಬಿಡು, ಅದೇ ದೊಡ್ಡ ಕೆಲಸ ಅಲ್ಲ. ಜೀರೋ ಜೀರೋ ಬರ್ತದಲ್ಲ. ಇಲ್ಲಿ ಇಪ್ಪತ್ತಿದೆ, ಇಲ್ಲಿ ಇಪ್ಪತ್ತಿದೆ. ಮುಂದಿಂದ ಹೇಳು.
ಒಂದು ಎರಡು ಇಸ್ಕೋಬೇಕು ಸರ್.
ಒಂದು ಕೆಳಗಡೆ ಇಳಿಸ್ಕೋಬೇಕು. ನೆಕ್ಸ್ಟ್ ಏನ್ ಮಾಡೋದು? ಬರಿಬಾರ್ದು ಇಲ್ಲಿ ನೋಡು, ಆಮೇಲೆ ಬರೆಯತ್ತೆ. ಫಸ್ಟ್ ಕಲ್ತ್ಕೊಳ್ರಿ, ಆಮೇಲೆ ಬರೀ ಟೈಮ್ ಕೊಡ್ತೀನಿ ಬರೀ. ಒಂದ್ ಇಳ್ಸ್ಕೊಂಡ್ರೆ ಹೋಗ್ತಾ ಇದ್ದೇನಾ? ಏನ್ ಮಾಡ್ಬೇಕು? ಪಾಯಿಂಟಾ? ಎಲ್ಲಿಡ್ಬೇಕು? ಇಲ್ಲಿಡ್ಬೇಕಾ, ಎಲ್ಲಿಡ್ಬೇಕಾ ಪಾಯಿಂಟ್?
ಮೇಲೆ ಸರ್.
ಇಲ್ಲೇ ಪಾಯಿಂಟ್ ಇಟ್ರೆ ಏನ್ ಬರ್ತದೆ?
ಸೊನ್ನೆ ಬರ್ತದೆ.
ಸೊನ್ನೆ ಬರ್ತದೆ. ಅವಾಗ ಏನ್ ಮಾಡ್ಬೇಕು?
ಆ ನಾಲ್ಕು ಎರಡು ಎಂಟು.
ನಾಲ್ಕು ಎರಡು ಎಂಟು.
ನಾಲ್ಕು ಎರಡಲೆ ಎಂಟು.
ಎಂಟು.
ಮತ್ತೇನ್ ಮಾಡ್ಬೇಕು?
ಎರಡು ಬರ್ತದೆ.
ಹತ್ತರಲ್ಲಿ ಸೊನ್ನೆ ಸರ್ ಆ ಕಡೆ.
ಎರಡು ಏಳು ಇಳಿಸ್ಕೊಳ್ಳಿ ಸರ್.
ಏಳು ಇಳಿಸ್ಕೋಬೇಕಾ?
ಏಳು ಏಳು.
ಹಾ,
ಹಾ, ಏಳು ನಾಲ್ಕು ಆರು ಇಪ್ಪತ್ತು.
ನಾಲ್ಕಾರು ಇಪ್ಪತ್ತು, ನಾಲ್ಕಾರು ಇಪ್ಪತ್ತು.
ನಾಲ್ಕಾರ್ಲೆ ಇಪ್ಪತ್ನಾಲ್ಕು, ಶೇಷ ಮೂರು ಉಳಿತು.
ಹಾ ಸರ್.
ಲೆಕ್ಕ ಸರಿನಾ ಇದು?
ಇಲ್ಲ ಸರ್.
ಯಾಕೆ ಯಾರಿಲ್ಲ ಅಂದಿದ್ದು?
ನಾಲ್ಕು ಬರ್ಬೇಕು.
ಏನಾಗಿ ತೋರಿಸ್ತೇನೆ, ಹೇಳ್ತಾನೆ ಬಿಡು. ತಪ್ಪಿದ್ರು ಧೈರ್ಯ ಆಗಿಲ್ಲ, ಯಾರಿಲ್ಲ ಅಂತ ಹೇಳಿದ್ರು. ನೀನೇನಾ? ಗೊತ್ತಿದ್ರು ಗೊತ್ತಿರಲ್ಲ, ಇಲ್ಲ ಅಂದ್ರೆ ಗೊತ್ತಿಲ್ಲ. ಇದು ತಪ್ಪು ಅಂತ ಹೇಳೋರು ಯಾರು? ಆಯ್ತು, ಸರಿ ಅಂತ ಹೇಳೋರು ಯಾರು? ಎರಡು ಗೊತ್ತಿಲ್ಲ. ಸರಿನಾ? ಬಾ, ನೀನ್ ಬರ, ಬಾ ಇಲ್ಲಿ ಜಲ್ದಿ ಬಾ. ಅವನೇ ಪಾಯಿಂಟ್ ಹೇಳಿದ್ದು, ಅದಕ್ಕೆ ಅವನಿಗೆ ಕರಿತಾ ಇರೋದು, ಬೇರೆ ಹೇಳಿದ್ರು ಕರಿತಾ ಇರಲಿಲ್ಲ. ಸರಿ ಅಂತ ಹೇಳಿ ತಾಳೆ ನೋಡಿ ತೋರಿಸು. ತಾಳೆ ನೋಡೋದು ಗೊತ್ತಾ? ತಾಳೆ ನೋಡೋದು ಗೊತ್ತಿಲ್ಲ? ತಾಳೆ ನೋಡೋದು ಸಿಂಪಲ್. ಇದನ್ನ ಇದನ್ನ ಗುಣಿಸಿದ್ರೆ ಇದು ಬರ್ಬೇಕು ಅಷ್ಟೇ. ಬರೀ ಐದು ಪಾಯಿಂಟ್ ಎರಡು ಆರು ಗುಣಿಸು ನಾಲ್ಕು. ನಿನ್ ಬಾಕ್ಸ್ ಇದ್ದಕ್ಕೆ ನಿನ್ನ ಇದರಿಂದ ಬಾಕ್ಸ್ ಬಂದಿದೆ ತಾನೆ, ಇದ್ದಿದ್ದು ಗುಣಿಸಿದ್ರೆ ಇದು ಬರ್ಬೇಕಷ್ಟೇ. ಅದೇ ತಾಳೆ ನೋಡೋದು. ತಾಳೆ ನೋಡೋದು ಕಲ್ತಿಲ್ವಾ? ಗೊತ್ತಾ? ಹೆಂಗ್ ಬಂತದು?
ನಾಲ್ಕಾರು ಇಪ್ಪತ್ನಾಲ್ಕು.
ಹಾ, ಇಪ್ಪತ್ನಾಲ್ಕಕ್ಕೆ ನಾಲ್ಕು, ನಾಲ್ಕಾರು ಇಪ್ಪತ್ನಾಲ್ಕು ನಾಲ್ಕು, ದಶಕ ಎರಡು, ನಾಲ್ಕು ಎರಡು ಎಂಟು, ಎರಡು ಹತ್ತು, ದಶಕ ಒಂದು, ನಾಲ್ಕು ಇಪ್ಪತ್ತೊಂದು, ಇಪ್ಪತ್ತೊಂದು.
ನಾಲ್ಕು ಎರಡು
ಇಲ್ಲೆಷ್ಟಿದೆ? ಇಲ್ಲೆಷ್ಟು ಬಂತು?
ಎರಡು ಸಾವಿರದ ನಾಲ್ಕು.
ಹ್ಮ್, ಮತ್ತೆ ಅದನ್ನ ಹೇಳೋದು. ನಾನು ಮೊನ್ನೆ ಹೇಳ್ಕೊಟ್ಟಿದ್ದೆ ನಿಂಗೆ ಬಂದ್ರೆ ಏನ್ ಮಾಡ್ಬೇಕು ಅಂತ, ಅಲ್ಲೇ ಮರ್ತೋಗಿತ್ತು ನಿಮ್ಗೆ.
ಇಲ್ಲಿ ಭಾಗ ಭಾಜಕ ಭಾಗಲಬ್ಧ, ಇದು ಭಾಗ ಇದಕ್ಕಿಂತ ಇಲ್ಲಿ ಚಿಕ್ಕದು ಬಂದ್ರೆ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ವಿ. ಗೊತ್ತಾಯ್ತಾ? ಸುಮ್ಮನೆ ಡಾಟ್ ಇಟ್ಬಿಡೋದಲ್ಲ, ಎಲ್ಲದಕ್ಕೂ ವ್ಯಾಲ್ಯೂ ಇದೆ ಇಲ್ಲಿ. ಹಿಂಗ್ ಡಾಟ್ ಇಟ್ರೇನು ಅದಕ್ಕೊಂದು ವ್ಯಾಲ್ಯೂ ಇದೆ, ಅದನ್ನೇ ಗಣಿತ ಅನ್ನೋದು. ಇದೆಷ್ಟು? ಇದೆಷ್ಟು?
ಹತ್ತು ಹತ್ತು ಪಾಯಿಂಟ್ ಜೀರೋ
ಹತ್ತು ಪಾಯಿಂಟ್ ಜೀರೋ, ಕರೆಕ್ಟಾ? ದೂರ ದೂರ ಬರೀತೀನಿ.
ಟೆನ್ ಪಾಯಿಂಟ್ ಜೀರೋ
ಮೊದಲು ನೂರಿತ್ತು, ಬರೀ ಒಂದು ಡಾಟ್ ಇಟ್ರೆ ಹತ್ತು ರೂಪಾಯಿ ಸೊನ್ನೆ ಪೈಸೆ ಆಯ್ತು, ಕರೆಕ್ಟಾ? ಇದನ್ನ ತಗೊಂಬಂದು ನಾನು ಇಲ್ಲಿ ಇಡ್ತೀನಿ
ಒಂದು ಪಾಯಿಂಟ್ ಜೀರೋ ಜೀರೋ.
ಅಷ್ಟೇ, ಅಂದ್ರೆ ಒಂದ್ ರೂಪಾಯಿ. ನೂರು ರೂಪಾಯಿ ಇತ್ತು, ನಾವು ಬರೀ ಡಾಟ್ ಇಟ್ರೆ ತೊಂಬತ್ತೊಂಬತ್ತು ರೂಪಾಯಿ ಹೋಯ್ತು. ಇದನ್ನ ಹತ್ತು ಕೋಟಿ ಮುಂಚೆ ಒಂದೇ ಒಂದೇ ಡಾಟ್ ಇಟ್ರು ಹತ್ತು ಕೋಟಿ ಆಗಲ್ಲ, ಅದು ಒಂದ್ ರೂಪಾಯಿ ಆಗ್ಬಿಡ್ತದೆ. ಅದಕ್ಕೆ ಡಾಟ್ ಇಡೋದು ಅಷ್ಟು ಈಸಿ ಅಲ್ಲ, ಲೆಕ್ಕ ಮಾಡೋದಷ್ಟು ಈಸಿ ಅಲ್ಲ. ನೀವು ಅಷ್ಟು ಡೀಪಾಗಿ ಸ್ಟಡಿ ಮಾಡಬೇಕು. ನಾ ಮೊನ್ನೆ ಇದನ್ನ ಹೇಳಿದ್ದೀನಿ, ಈ ತರ ಬಂದಾಗ ಏನ್ ಮಾಡ್ಬೇಕು ಅಂತೇಳಿ. ಯಾರಿಗ ನೆನಪಾಯ್ತಾ? ಹೋಗ್ಲಿ, ಇಲ್ಲಿಂದ ಹೋಗಿ ಮನೆಗೆ ಏನಾದ್ರು ಬರ್ದಿ ಬರ್ಕೊಂಡಿದ್ದೀರಾ? ಬರ್ದಿಲ್ಲ. ಎರಡ್ ಸಾವಿರದ ಹದಿನೇಳನ್ನ ಆ ಥರ ಅಲ್ಲ ಭಾಗ ಮಾಡೋದು. ಒಂದ್ಸರಿ ನೆಟ್ಟಿಗೆ ನೋಡ್ಕೊಳ್ರಿ. ಅದಕ್ಕೆ ಹೇಳೋದು ಕಪಿಗಳ ಥರ ಆ ಕಡೆ ಈ ಕಡೆ ನೋಡ್ಬೇಡ್ರಿ ಅಂತ. ನಿಮ್ಗೆ ಹೇಳಿದ್ರೆ ಬರೀ ಬುದ್ಧಿನೇ ಬರಲ್ಲ, ಹಿಂಗೆಲ್ಲ ಮಾಡಿಡ್ತೀರಾ. ನಾನು ಮತ್ತೆ ಹೊಸದಾಗಿ ಹೇಳ್ಬೇಕು, ಮಾಡೋ ಪಾಠನೂ ಆಗಲ್ಲ, ಅರ್ಧ ಬುಕ್ ಮುಗ್ದಿಲ್ಲ ಇವಾಗಲೆಲ್ಲ. ನೆಕ್ಸ್ಟ್ ಎಕ್ಸಾಮಿಗೆ ನಿಮ್ಗೆ ಹೆಲ್ಪ್ ಆಗಲ್ಲ. ಎನ್ ಎಮ್ ಎಮ್ ಎಸ್ ಮುಗಿತಾನೆ ನಿಮಗೆ ಕ್ಯಾನ್ಸಲ್ ಮಾಡ್ಬಿಟ್ಟು ನಾನು ನೆಕ್ಸ್ಟ್ ಏಳನೇ ಕ್ಲಾಸ್ ಯಾರಿದ್ದಾರೆ ಅವ್ರಿಗೆ ಪಾಠ ಮಾಡ್ತೀನಿ, ನಿಮಗೆ ಮಾಡೋದಿಲ್ಲ. ಅವ್ರು ನೀವು ಅರ್ಧ ಕಲ್ತಿರ್ತೀರಾ, ನೆಕ್ಸ್ಟ್ ಏನಾದ್ರು ಕಾಂಪಿಟೇಷನ್ ಎಕ್ಸಾಮಿಗೆ ಹೋದಾಗ ನಿಮಗೇನು ತಳಬುಡ ಅರ್ಥ ಆಗಲ್ಲ. ನಾ ಹೇಳ್ಕೊಟ್ಟಿದ್ದು ತಲೆ ಕೆಟ್ಟೋಗಿರ್ತದೆ, ಅದು ಹೆಂಗ್ ಬಂತು, ಹೆಂಗ್ ಬರ್ದೆ, ಏನ್ ಬರ್ದೆ ಏನೂ ಗೊತ್ತಾಗಲ್ಲ. ಹೇಳ್ಬೇಕಾದ್ರೆ ನೆಟ್ಟಿಗೆ ಕೇಳ್ರಿ, ಹೊರಗಡೆ ಹೋದಕ್ಕೆ ಹೋಗಾಡೋದು ಇದ್ದೇ ಐತೆ. ನಾನು ಲೆಕ್ಕ ಮಾಡಿ ತೋರಿಸಿದ್ದೀನಿ ಅಲ್ಲಿ, ಇಲ್ಲಿ ಸೊನ್ನೆ ಇಡಬೇಕು ಅಂತ, ಅದು ಮರ್ತೋಗಿದೆ. ನಾಲ್ಕೈದು ಎಷ್ಟು? ಇಪ್ಪತ್ತು. ಇಲ್ಲಿ ಸೊನ್ನೆ ಇಡೋದು ಇಂಪಾರ್ಟೆಂಟ್. ಯಾರು ಹೇಳ್ತಾರೆ ಸೊನ್ನೆ ಇಡೋದು ಅಂತ? ಸೊನ್ನೆ ಇಡೋದಲ್ಲ, ನೀನು ಏನ್ ಮಾಡ್ತಾ ಇದ್ದೆ ನೋಡ್ಕೊಂಡು. ಈಗ ನಾವೇನ್ ಮಾಡ್ತೀವಿ, ಒಂದು ಇಳಿಸ್ಕೊಂತೀವಿ, ನಾಲ್ಕರಿಂದ ಒಂದು ಭಾಗ ಆಗಲ್ಲ. ಅವಾಗ ಡಾಟ್ ಇಡಬಾರ್ದು. ಮತ್ತೆ ನಾನು ಡಾಟ್ ಅದನ್ನೇ ಕಣ ರಾಂಗ್ ಆಗಿರೋದು. ಅಷ್ಟೇ ತನಕ ನಾವು ಅದನ್ನೇ ಚರ್ಚೆ ಮಾಡ್ತಾ ಇದ್ದೀವಿ. ಡಾಟ್ ಇಡಬಾರ್ದು. ನಾನು ಡಾಟ್ ಇಟ್ಟು ಅವ್ನು ಹೇಳಿದ್ದಕ್ಕೆ, ಅವ್ನು ತಪ್ಪು ಮಾಡಿರೋದಕ್ಕೆ ನಾನು ಇದು ಮಾಡ್ತಾ ಇರೋದು. ಡಾಟ್ ಇಡೋದಲ್ಲ ಇಲ್ಲಿ. ಇದನ್ನ ನಾವು ತಾಳೆ ನೋಡಿದ್ರೆ ಬರ್ಬೇಕಷ್ಟು ಕರೆಕ್ಟಾಗಿ. ಸೊನ್ನೆ ಇಟ್ಟು ನಾವು ಏಳನ್ನ ಇಳಿಸ್ಕೋಬಹುದು. ಅವಾಗ ಎಷ್ಟಾಯ್ತು? ಎಷ್ಟಿಂದ ಹೋಗುತ್ತೆ?
ನಾಲ್ಕು ನಾಲ್ಕು ಹದಿನಾರು.
ಏನ್ ನಿದ್ದೆ ಮಾಡ್ತಾ ಇದ್ರ ನೆಲ? ಎಷ್ಟು ಉಳಿತು ಶೇಷ? ಒಂದು ಉಳಿತು. ಈಗ ಅವನ್ ಹೆಂಗ್ ಮಾಡ್ದ, ನಾವ್ ಹಂಗೆ ಮಾಡೋಣ. ಐ ಯಾಕಂತೀರ, ಯಾಕೆ ಬರ್ಕಂತೀರ? ಮಾಡಬೇಡ, ನೀನ್ ಮಾಡಿ ತಪ್ಪಾಯ್ತಲ್ಲ, ಇನ್ನೇನ್ ಮಾಡ್ತೀಯ? ನಿನ್ ಮೆಥಡ್ ರಾಂಗ್ ಅಂತ ಹೇಳಿದೀನಿ, ಇಲ್ಲಿ ನೋಡು, ನಿನಗೆ ಅದ್ರ ಬಗ್ಗೆ ನಾಲೆಜ್ ಇದೆ. ಡಾಟ್ ಇಡೋದು ಇದು ತಿಳ್ಕೊ. ಇರೋದು ಎರಡು ಆಪ್ಷನ್, ಎಲ್ಲ ಕ್ಲಿಯರ್ ಆಗುತ್ತೆ ನಿನ್ ಡೌಟ್, ಬರ್ಕೋಬೇಡ. ಅವನೇನ್ ಮಾಡ್ದ ಇಲ್ಲಿ, ಇದನ್ನ ಮತ್ತೆ ಇದನ್ನ ಭಾಗ ಭಾಜಕ ಭಾಗಲಬ್ಧ, ಇದನ್ನ ಮತ್ತೆ ಇದನ್ನ ಅವನು ಗುಣಿಸ್ದ. ಅವಾಗ ಏನ್ ಬಂತು? ಇದು ಬಂತು. ಅದಕ್ಕೆ ತಪ್ಪು ಅಂತ ಹೇಳಿದ್ವಿ. ಈಗ ನಾವು ಇದನ್ನ ಮತ್ತೆ ಇದನ್ನ ಗುಣಿಸಿದ್ರೆ ಇದು ಬರಬೇಕು, ಇಲ್ಲಾಂದ್ರೆ ಅವನ ತರ ನಮ್ ಲೆಕ್ಕನೂ ರಾಂಗ್. ನಾವ್ ಯಾವ್ದಾದ್ರು ಗುಣಿಸ್ಬೇಕು? ಐನೂರ ನಾಲ್ಕನ್ನ ಎಷ್ಟಿಂದ ಗುಣಿಸ್ಬೇಕು?
ನಾಲ್ಕರಿಂದ.
ಯಾಕೆ ನಾಲ್ಕರಿಂದ ಗುಣಿಸ್ಬೇಕು?
ಸರ್ ನಾಲ್ಕು.
ನಾವು ನಾಲ್ಕರಿಂದ ಭಾಗ ಮಾಡಿದೀವಲ್ಲ, ಅದನ್ನು ಧೈರ್ಯವಾಗಿ ಹೇಳಕ್ ಯೋಚನೆ ಮಾಡ್ತಾ ಇದ್ದೀರಿ. ನಾವು ನಾಲ್ಕರಿಂದ ಯಾಕೆ ಗುಣಿಸ್ಬೇಕು ಅಂದ್ರೆ, ನಾವು ನಾಲ್ಕರಿಂದ ಭಾಗ ಮಾಡಿದ್ದೀವಿ, ಬೇರೆಯಿಂದ ಭಾಗ ಮಾಡಿ ನಾವು ಬೇರೆಯಿಂದ ಗುಣಿಸ್ತಾ ಇದ್ವಿ. ಇಲ್ಲಿ ಏಳಿದ್ರೆ ಏಳು, ಮೂರಿದ್ರೆ ಮೂರು, ಎರಡಿದ್ರೆ ಎರಡು, ಒಂಬತ್ತು, ಎಷ್ಟಿದ್ರೆ ಅಷ್ಟು ಮಾಡ್ತಾ ಇದ್ವಿ. ನಾವು ನಾಲ್ಕಿಂದ ಯಾಕೆ ಮಾಡ್ಬೇಕಂದ್ರೆ ನಮ್ಗೆ ಈ ಲೆಕ್ಕ ಕರೆಕ್ಟ್ ಇದೆ ಇಲ್ಲ ಅಂತ ಗೊತ್ತಾಗಬೇಕಲ್ಲ ನಮಗೆ. ಅದಕ್ಕೆ ನಾವು ಇದನ್ನ ಮತ್ತೆ ಇದನ್ನ ನಾವು ಗುಣಿಸ್ತಾ ಇದ್ದೀವಿ. ನಾಲ್ಕು ನಾಲ್ಕು ಎಷ್ಟು? ಹದಿನಾರು. ದಸ್ಕೆ ಎಷ್ಟು?
ಒಂದು.
ಏನ್ ಮಾಡ್ಬೇಕು?
ಹಂಗೆ ಒಂದೇ ಬರ್ಕೊಂಡು ಸರ್.
ಇದನ್ನೇ ಯಾವತ್ತು ಡಿಸ್ಕಸ್ ಮಾಡಿದ್ವಿ ನಾವು. ಇಪ್ಪತ್ತು ಇಪ್ಪತ್ತಿತ್ತು, ಈಗ ನನಗೆ ನೆನಪು ಬರ್ತಾ ಇದೆ. ಟ್ವೆಂಟಿ ಟ್ವೆಂಟಿನ ನಾನು ಮಾಡಿದಾಗ ಅಲ್ಲಿ ನಾನು ಸೊನ್ನೆ ಇಟ್ಟ ಈ ಥರ ದಶಕ ಇಟ್ಟರೆ ಬೇಡ, ಅಲ್ಲಿ ಇಡಬೇಕು ಅಂತ ಹೇಳಿದೆ. ನಾಲ್ಕು ನಾಲ್ಕಲೆ ಹದಿನಾರು, ಇಪ್ಪತ್ತಾರ. ನಾಲ್ಕು ಮಗ್ಗಿನೂ ಬರಲ್ವಾ? ನಾಲ್ಕು ನಾಲ್ಕಲೆ ಹದಿನಾರಕ್ಕೆ ಹದಿನಾರು ಇಟ್ಟು, ಯಾಕಂದ್ರೆ ಇಲ್ಲಿ ಸೊನ್ನೆ ಇದೆ, ಅದಕ್ಕೋಸ್ಕರ ನಾವು ದಶಕನ ತಗೊಳಲ್ಲ. ಇಲ್ಲಿ ಎಷ್ಟಾಯ್ತು?
ನಾಲ್ಕೈದು.
ಇಪ್ಪತ್ತು. ತಪ್ಪಲ್ವಾ? ಅದಕ್ಕೆ ನಾವೇನ್ ಮಾಡ್ಬೇಕು? ಶೇಷ ಎಲ್ಲೋಯ್ತು? ತಪ್ಪು ಅಂದ್ಬಿಟ್ಟಲ್ಲ, ಶೇಷ ಎಲ್ಲೋಯ್ತು? ಶೇಷ ಬಂದಿದೆ ತಾನೆ ನಮಗೆ? ಶೇಷ ಬಂದೈತಿಲ್ಲ? ಹಾ, ಇಲ್ಲಿ ಹದಿನಾರು ಇತ್ತು, ಹದಿನೇಳರಲ್ಲಿ ಹದಿನಾರು ಕಳೆದ್ವಿ, ಒಂದು ಉಳಿತು. ಇಲ್ಲಿ ಎರಡ್ ಸಾವಿರದ ಹದಿನಾರು ಇದೆ, ಒಂದ್ ಸೇರಿಸಿದ್ವಿ, ಎರಡ್ ಸಾವಿರದ ಹದಿನೇಳು ಅಷ್ಟೇ. ಎರಡ್ ಸಾವಿರದ ಹದಿನೆಂಟು, ಎರಡ್ ಸಾವಿರದ ಹದಿನೆಂಟು ಅಧಿಕ ವರ್ಷನಾ ಅಲ್ಲ ಅಂತ ಹೆಂಗ್ ಹೇಳ್ತೀಯ?
ಇದನ್ನು ತೋರಿಸ್ತೀನಿ ನೋಡಿ. ಎರಡ್ ಸಾವಿರದ ಹದಿನೆಂಟು ನಾಲ್ಕರಿಂದ ಭಾಗಿಸೋದು, ನಾಲ್ಕೈದ್ಲೆ ಇಪ್ಪತ್ತು, ಒಂದು ಇಳಿಸ್ಕೊಂಡ್ವಿ, ಹೋಗಲ್ಲ, ಏನ್ ಮಾಡ್ಬೇಕು?
ಸೊನ್ನೆ
ಸೊನ್ನೆ ಇಡ್ಬೇಕು. ಆವಾಗ ಏನಾಯ್ತು? ಮತ್ತೆ ಎಂಟು ಇಳಿಸ್ಕೊಂಡ್ವಿ, ಎಷ್ಟಿಂದ ಹೋಗುತ್ತೆ?
ನಾಲ್ಕು ನಾಲ್ಕು ಹದಿನಾರು.
ನಾಲ್ಕು ನಾಲ್ಕಲೆ ಹದಿನಾರು. ಶೇಷ ಎಷ್ಟು ಉಳೀತು?
ಎರಡು.
ಎರಡು ಉಳೀತು. ಎಷ್ಟು? ಐನೂರ ನಾಲ್ಕು ಮಲ್ಟಿಪ್ಲೈ ಎಷ್ಟು? ಗುಣಿಸು ನಾಲ್ಕು.
ನಾಲ್ಕು.
ನಾಲ್ಕೈದ್ಲೆ ನಾಲ್ಕು ನಾಲ್ಕಲ್ಲ ಅಲ್ವಾ? ಹದಿನಾರು, ಸೊನ್ನೆ ಇದೆ, ಹಂಗಾಗಿ ಹದಿನಾರು ಇಡ್ತಾ ಇದೆ. ನಾಲ್ಕೈದ್ಲೆ ಇಪ್ಪತ್ತು. ಎಷ್ಟಿದೆ ನಮ್ಮ ಶೇಷ? ಎರಡಿದೆ. ಎರಡ್ ಸಾವಿರದ ಹದಿನೆಂಟು. ಇದು ಅಧಿಕ ವರ್ಷ ಅಲ್ಲ, ಯಾಕೆ ಅಂದ್ರೆ ಇಲ್ಲಿ ಶೇಷ ಬರ್ತಾ ಇದೆ. ಬರ್ಕೊಳ್ರಿ, ಇದು ಎಷ್ಟೇ ನಿಮ್ ತಲೆಗೆ ಹೋಗಿಲ್ಲ.